ಕ್ರೀಡಾ ಕ್ಷೇತ್ರದಲ್ಲಿ ಗ್ರಾಮೀಣ ಮತ್ತು ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಕೋಸ್ಟಾ ಬ್ಯಾಡ್ಮಿಂಟನ್ ಸಂಸ್ಥೆ ನೂತನ ಹೆಜ್ಜೆ ಇಟ್ಟಿದ್ದು, ಉಡುಪಿ ಜಿಲ್ಲೆ ಕುಂದಾಪುರದ ಕೋಡಿಯಲ್ಲಿ ಉಚಿತ ತರಬೇತಿ ನೀಡಲಾಗುತ್ತಿದೆ. ಸರ್ಕಾರಿ ಶಾಲೆಯ ನಲವತ್ತೈದು ವಿದ್ಯಾರ್ಥಿಗಳಿಗೆ ನುರಿತ ತರಬೇತುದಾರರಿಂದ ತರಬೇತಿ ನೀಡಲಾಗುತ್ತಿದ್ದು, ನಿನ್ನೆ ಉಚಿತವಾಗಿ ಕಿಟ್ ವಿತರಿಸಲಾಯಿತು.
ಅವ್ರು ಓದಿದ ಆ ಸರ್ಕಾರಿ
ದೂರದರ್ಶನದೊಂದಿಗೆ ತರಬೇತುದಾರ ಸೋಮಣ್ಣ, ಗ್ರಾಮೀಣ ಭಾಗದ ಮಕ್ಕಳಲ್ಲಿ ಕ್ರೀಡಾ ಮನೋಭಾವ ಹೆಚ್ಚಿಸುವುದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನು ಗುರುತಿಸುವ ಉದ್ದೇಶದಿಂದ ಉಚಿತ ತರಬೇತಿ ನೀಡಲಾಗುತ್ತಿದೆ ಎಂದರು.
ಮೂವತ್ತರಲ್ಲಿ ಒಂದು ಹತ್ತು ಜನ ಈ ಕುಂದಾಪುರಕ್ಕೆ ಒಂದು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ತೋಡಿ ತಾಲೂಕು ಮಟ್ಟ ಆಡಿ, ಡಿಸ್ಟಿಕ್ ಲೆವೆಲ್ಗೆ ಹೋಗಿ ಒಂದು ಸ್ಟೇಟ್ ಆಡಿ ಒಳ್ಳೆ ಒಂದು ಈ ನಮ್ಮ ಈ ಕೋಸ್ಟಾ ಬ್ಯಾಡ್ಮಿಂಟನ್ ಸೆಂಟರ್ಗೆ ಒಂದು ಹೆಸರು ತಂದ್ರೆ.
ಕ್ವಾಲಿಟಿ ಇರುವಂಥ ಎಲ್ಲ
ಬಡಾಕೆರೆ ಶಾಲೆಯ ಮುಖ್ಯೋಪಾಧ್ಯಾಯ ಸೀತಾರಾಮಶೆಟ್ಟಿ, ಕೋಸ್ಟಾ ಬ್ಯಾಡ್ಮಿಂಟನ್ ಸಂಸ್ಥೆಯು ರಾಜ್ಯ ಮಟ್ಟದ ನುರಿತ ತರಬೇತುದಾರರನ್ನು ಕರೆಸಿ ತರಬೇತಿ ನೀಡುತ್ತಿರುವುದರಿಂದ ಬಡ ಮಕ್ಕಳಿಗೆ ಉತ್ತಮ ಅವಕಾಶ ದೊರೆತಂತಾಗಿದೆ ಎಂದರು.
ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಬೇಕು. ಜೊತೆಗೆ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕನಸಿನ ಕೂಸಾಗಿದ್ದಂಥ ಬ್ಯಾಡ್ಮಿಂಟನ್ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರತಿಭೆ ಬೆಳಗಲಿ.
ನಾನು ಎರಡು
ವಿದ್ಯಾರ್ಥಿನಿ ತ್ರಿಷಾ, ಉತ್ತಮ ತರಬೇತಿ ದೊರೆಯುತ್ತಿದ್ದು, ಮುಂದೆ ಬ್ಯಾಡ್ಮಿಂಟನ್ನಲ್ಲಿ ಸಾಧನೆ ಮಾಡುವ ಗುರಿ ಇದೆ ಎಂದರು.
ಸೈಪ್ರ ಶಾಲೆ ಬಡಕೆರೆ ಮಂಗಳೂರಿನವರಿಗೆ ಉಚಿತವಾಗಿ ಕೋಚ್ ಅನ್ನು ಕೊಡುತ್ತಿದ್ದಾರೆ. ಇದರಿಂದ ನಮಗೆ ತುಂಬ ಸಹಾಯವಾಗುತ್ತಿದೆ. ಎರಡು ತಿಂಗಳು
ವಿದ್ಯಾರ್ಥಿ ಪ್ರಥಮ್, ಕಳೆದ ಎರಡು ತಿಂಗಳಿನಿಂದ ತರಬೇತಿ ಜೊತೆಗೆ ಉಚಿತ ಕಿಟ್ ದೊರೆಯುತ್ತಿದ್ದು, ಕೋಸ್ಟಾ ಬ್ಯಾಡ್ಮಿಂಟನ್ ಸಂಸ್ಥೆಗೆ ಧನ್ಯವಾದ ಎಂದರು.
ನಮಗೆಲ್ಲ ಕಿಟ್ಟನ್ನು ವಿತರಣೆ ಮಾಡುತ್ತಿದ್ದಾರೆ.